Hi, welcome back to our YouTube channel. ತುಂಬ ದಿವಸನೇ ಆಯಿತು ವೀಡಿಯೋಸ್ ಎಲ್ಲ ಅಪ್ಲೋಡ್ ಮಾಡಿ, ಯಾಕೆಂದರೆ ಮೊಬೈಲ್ ಪ್ರಾಬ್ಲಮ್ ಆಗಿಬಿಟ್ಟಿತ್ತು. ಸೊ ಹಂಗಾಗಿ ಏನು ವೀಡಿಯೋಸ್ ಎಲ್ಲ ಮಾಡೋಕ್ಕಾಗಿರಲಿಲ್ಲ. ಅದೇನೋ ಅಂತಾರಲ್ಲ, ಏನಾರು ಒಂದು ಕೆಲಸ ಮಾಡಬೇಕು ಅಂದರೆ ಸಾವಿರ ವಿಘ್ನ ಬರುತ್ತೆ ಅಂತ. ಸೊ ಆ ಥರ ಆಗ್ತಾಯಿದೆ ಯಾಕೋ. It's okay, never give up ಅಂದ್ಬಿಟ್ಟು ಮತ್ತೆ ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇದು ಮೈಸೂರಿಗೆ ಮದುವೆಗೆ ಹೋಗಿದ್ವಿ, ಸೊ ಅವತ್ತಿನ ಲಾಗ್ ಆಗಿರುತ್ತೆ ಇದು. ಇವಳ ಹೆಸರು ಧೃತಿ ಅಂತ, ಅದು ಬುಜ್ಜಿಯವರ ಅತ್ತೆ ಮಗಳು, ಅಂದರೆ ನನ್ನ ಹಸ್ಬೆಂಡ್ ಅಕ್ಕನ ಮಗಳು ಇವಳು. ಸೊ ಇವತ್ತು ಮದುವೆಗೆ ಹೋಗ್ತಾಯಿದ್ವಿ, ಅವರು ಎಲ್ಲ ಒಟ್ಟಿಗೆ ಹೋಗ್ತಾಯಿದ್ವಿ. ಸೊ ಹಂಗಾಗಿ ಲಾಗಲ್ಲಿ ಅವಳು ಇರ್ತಾಳೆ. ಅಪ್ಪು, ಅವಳು ಸ್ವಲ್ಪ ಆ ಕಡೆ ಹೋಗಿಲ್ಲ ಅಂತ ನೋಡಿ ಹೆಂಗೆ ಕರಿತಿದ್ದಾನೆ ಧೃತಿನ. ಅವನಿಗೂ ಅಷ್ಟೇ ಮಕ್ಕಳಂದ್ರೆ ತುಂಬ ಇಷ್ಟ, ಅವಳು ಅಷ್ಟೇ ತುಂಬಾ ಇಷ್ಟಪಡ್ತಾಳೆ ಬುಜ್ಜಿನ. ಸೊ ಟಿಫನ್ ಎಲ್ಲ ತಿನ್ಸ್ಕೊಂಡು ಈಗ ಚೌಟ್ರಿಗೆ ಬಂದ್ವಿ ನಾವು ಟಿಫನ್ ಮಾಡೋಣ ಅಂತ ಅಂದ್ಬಿಟ್ಟು. ಸೊ ಈಗ ಮದುವೆ ಮುಗಿಸ್ಕೊಂಡು ನಂಜನಗೂಡಿಗೆ ಹೋಗೋಣ ಅಂತ ಪ್ಲ್ಯಾನ್ ಇದೆ. ಮದುವೆದು ವೀಡಿಯೋಸ್ ಎಲ್ಲ ಯಾವುದೂ ಮಾಡ್ಕೊಳಕ್ಕಾಗಿಲ್ಲ, ಸೊ ಹಂಗಾಗಿ ಮಾಡಿಲ್ಲ. ಇಲ್ಲಿ ಮರದಲ್ಲಿ ತುಂಬ ತೆಂಗಿನಕಾಯಿ ಮತ್ತು ಹಲಸಿನ ಮರ ಅದೆಲ್ಲ ಇತ್ತು. ಸೊ ಅದನ್ನೇ ಸ್ವಲ್ಪ ವೀಡಿಯೋ ಮಾಡ್ಕೋತಾ ಇದ್ದಂಗೆ ಅವನಿಗೆ ಬುಜ್ಜಿಗೆ ತೋರಿಸ್ತಾ ಇದ್ವಿ ಅದೆಲ್ಲ. ಸೊ ಇವಾಗ ಅಲ್ಲಿಂದ ನಂಜನಗೂಡಿಗೆ ಹೊರಟಿದ್ದೀವಿ. ಅಲ್ಲಿ ನೋಡಿ ಯಾವ ಸೀಟ್ ಖಾಲಿ ಇತ್ತು ಅಂದ್ಬಿಟ್ಟು ಹೋಗಿ ಕೂತಿದ್ದ. ಅದು ಯಾರೋ ಬಂದು ಕೂತ್ಕೊಂಡ್ರು ಅಂತ ಅಷ್ಟೇ ಎದ್ದು ಓಡ್ ಬರ್ತಾ ಇದ್ದ ಅವನು. ಒಬ್ಬನೇ ಇದ್ರೆ ಕುತ್ಕೋತಾನೆ, ಬಟ್ ಯಾರಾದರೂ ಬೇರೆಯವರೆಲ್ಲ ಬಂದುಬಿಟ್ರೆ ಎದ್ದು ಬರೋದು ಆ ಥರ ಮಾಡ್ತಾ ಇದ್ದ. ಅಲ್ಲಿ ಚೆನ್ನಾಗಿ ಎಂಜಾಯ್ ಮಾಡ್ತಾ ಇದ್ದ ಬಸ್ಸಲ್ಲಿ ಅವನು. ನಂಜನಗೂಡಿಗೆ ಹೋಗುವಾಗ ಪ್ಲೇಸ್ ಮಾತ್ರ ತುಂಬಾ ಚೆನ್ನಾಗಿತ್ತು. ಬಸ್ಸಲ್ಲಿ ವ್ಯೂ ಎಲ್ಲ ನೋಡೋದಕ್ಕೆ ನೋಡಿ ಅಪ್ಲೋಡ್ ಮಾಡ್ತೀನಿ ಹೇಗಿದೆ ಅಂತ. ನಮಗಂತೂ ತುಂಬಾ ಇಷ್ಟ ಆಯಿತು, ಎಂಜಾಯ್ ಮಾಡ್ತಾಯಿದ್ವಿ ಅದನ್ನೆಲ್ಲ ನೋಡಿಕೊಂಡು. ಅಲ್ಲಿ ನವಿಲೆಲ್ಲ ಇತ್ತು, ಬಟ್ ಅದು ವಿಡಿಯೋದಲ್ಲಿ ಕಾಣಿಸಿಲ್ಲ. ನಾವು ನೋಡಿದ್ವಿ ನವಿಲೆಲ್ಲ. ಸೊ ಅದು ಬರುತ್ತೆ ಅಂದ್ಕೊಂಡೆ ವಿಡಿಯೋದಲ್ಲಿ, ಬಟ್ ಆದರೆ ಬಂದಿಲ್ಲ. ಅದು ಗಿಡನೇ ತುಂಬ ಗ್ರೀನರಿ ಆಗಿತ್ತಲ್ಲ, ಸೊ ಹಂಗಾಗಿ ಕಾಣಿಸಿಲ್ಲ. ಇನ್ನೇನು ದೇವಸ್ಥಾನ ರೀಚ್ ಆಗ್ತಾ ಇದ್ವಿ ಇವಾಗ. ತುಂಬಾ ಜನ ಇರಲ್ಲ ಅಂದ್ಕೊಂಡಿದ್ವಿ, ಬಟ್ ತುಂಬ ಜನನೇ ಇದ್ರು. ಒಂದು 2 ಅವರ್ ಆಯಿತು ದೇವಸ್ಥಾನದಲ್ಲೇ ನಮಗೆ. ಅಲ್ಲಿ ಮನೆ ಅಲ್ಲಿ ಕೆಳಗಡೆ ಅಲ್ಲೋಡು, ಅಲ್ಲಿ ಅಲ್ಲಿ. ವಾವ್. <laughs> ಏನದು? ಏನು ಮನೆ ಚಿನ್ನಿ? ತುಂಬಾ ಜನ ಇದ್ರು. ಬುಜ್ಜಿ ಮಾತ್ರ ಒಳಗಡೆ ಹೋಗಿದ ತಕ್ಷಣ ಫುಲ್ ಆಟ ಮಾಡೋಕೆ ಸ್ಟಾರ್ಟ್ ಮಾಡ್ದ. ನಾವಂತೂ ಯಾವಾಗ ಈಚೆ ಬರ್ತೀವೋ ಅಂತ ಅನಿಸ್ಬಿಟ್ಟಿತ್ತು, ಅಷ್ಟು ಆಟ ಮಾಡ್ತಾಯಿದ್ದ. ಹೊರಗಡೆ ಹೋಗ್ಬೇಕು, ಅಲ್ಲೆಲ್ಲ ಫುಲ್ ಸ್ವಲ್ಪ ಕತ್ಲೆ ಥರ ಇರ್ತೈತಲ್ವ ಒಳಗಡೆ ಹೋದರೆ. ಸೊ ಹಂಗಾಗಿ ಅವ್ನಿಗೇನೋ ಭಯ ಆಗ್ತಿತ್ತು ಅನ್ಸುತ್ತೆ, ಬಟ್ ಆಟ ಮಾಡೋನು ತುಂಬಾ ಹೊರಗಡೆ ಹೋಗ್ಬೇಕು ಅಂತ ಅಂದ್ಬಿಟ್ಟು. ಅವರಪ್ಪ ಅಂತೂ ಫುಲ್ಲು ಟಯರ್ಡ್ ಆಗಿಬಿಟ್ಟಿದ್ರು. ಅವ್ನು ಎತ್ಕೊಂಡು ಎತ್ಕೊಂಡು ಅವನು ತುಂಬಾ ಆಟ ಮಾಡ್ತಿದ್ದ. ಕೆಳಗಡೆ ಮಾತ್ರ ಒಂದು ನಿಮಿಷನೂ ಇಳಿತಾನೆ ಇರಲಿಲ್ಲ, ಎತ್ಕೋಬೇಕು ಅಂತಲೇ ಆಟ ಮಾಡ್ತಾಯಿದ್ದ.
ದರ್ಶನ ಎಲ್ಲ ಚೆನ್ನಾಗಾಯಿತು. ದರ್ಶನ ಮುಗಿಸ್ಕೊಂಡು ಈಚೆ ಬಂದ್ವಿ. ನಂದಿ ವಿಗ್ರಹ ಎಲ್ಲ ಇತ್ತು, ಅದಕ್ಕೂ ಎಲ್ಲ ಕೈ ಮುಗ್ಕೊಂಡು ಈಗ ಹೋಟ್ಲಿಗೆ ಹೋಗೋಣ, ಊಟ ಮಾಡಿಸ್ಬೇಕಿತ್ತು ಪಾಪುಗೆ ಅಂದ್ಬಿಟ್ಟು ಹೋಟ್ಲಿಗೆ ಬಂದಿದ್ವಿ ಊಟ ಮಾಡಿಸ್ಲಿಕ್ಕೆ. ಈಚೆ ಬಂದಮೇಲಂತೂ ಫುಲ್ ಆ್ಯಕ್ಟಿವ್ ಆಗಿದ್ದ ಹುಡುಗ. ಅದು ಬಲೂನ್ ಎಲ್ಲ ತೊಗೊಂಡು ಆಟ ಆಡಬೇಕು ಅಂದ್ಬಿಟ್ಟು ಅವ್ನು ಆಟ ಸಾಮಾನು ನೋಡಿದ್ರೆ ಅದು ಕೊಡಿಸ್ಕೊಳ್ಳೋರ್ಗು ಬಿಡಲ್ಲ, ಆಟ ಮಾಡ್ತಾ ಇರ್ತಾನೆ. ಸೊ ಕೊಡಿಸಿದ್ವಿ, ಅದನ್ನು ಹಿಡ್ಕೊಂಡು ಆಟ ಆಡ್ಕೊಂಡು ಕೂತಿದ್ದ. ಒಳಗಡೆ ಇದ್ದಾಗಂತೂ ಅಷ್ಟು ಕಿರಿಕ್ ಮಾಡ್ತಾಯಿದ್ದ. ಇವಾಗ ನೋಡಿ ಎಷ್ಟು ಆರಾಮಾಗಿ ಕೂತವನೆ. ಹೌದಾ ಹೌದಾ? ತೇರೆಲ್ಲ ನೋಡ್ತಾ ಇರ್ಬೋದು, ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ರು ಅಂತ. ಅದೆಲ್ಲ ನೋಡೋಕ್ಕೆ ಫುಲ್ ಖುಷಿ ಆಗ್ತಾ ಇರುತ್ತೆ. ನಮ್ಮೂರ ಜಾತ್ರೆಲೂ ಇದೇ ಥರ ಎಲ್ಲ ಇರುತ್ತೆ, ಅರೇಂಜ್ ಮಾಡಿರ್ತಾರೆ ತೇರೆಲ್ಲ. ಅದೆಲ್ಲ ನೋಡೋಕೆ ಏನೋ ಒಂಥರ ಖುಷಿ. ಸಿಟಿಲಿ ಈ ಥರ ಎಲ್ಲ ಇರಲ್ಲ ಅನಿಸುತ್ತೆ, ಹಳ್ಳಿ ಕಡೆ ತುಂಬ ನಡೆಯುತ್ತೆ ಈ ಥರ ಹಬ್ಬಗಳು. ಸೊ ಇವಾಗ ಕಪಿಲಾ ನದಿ ಹತ್ರ ಹೋಗೋಣ ಅಂತ ಅಂದ್ಬಿಟ್ಟು ಹೊರಟಿದ್ವಿ. ಆಲ್ಮೋಸ್ಟ್ ಇಲ್ಲಿ ದೇವಸ್ಥಾನಕ್ಕೆ ಬಂದವರೆಲ್ಲ ಅಲ್ಲಿ ನದಿ ಹತ್ರ ಹೋಗ್ಬಿಟ್ಟು ಸ್ನಾನ ಮಾಡಿಕೊಂಡು ಆಮೇಲೆ ದರ್ಶನಕ್ಕೆ ಬರ್ತಾರೆ ಆಲ್ಮೋಸ್ಟು. ಸೊ ನಾವು ಹೋಗೋಣ ಅಂತ ಅಂದ್ಬಿಟ್ಟು ಇವಾಗ ಹೊರಟಿದ್ವಿ ಅಲ್ಲಿಗೆ. ಶಿವನ ವಿಗ್ರಹ ನೀವೇ ನೋಡ್ತಾ ಇರ್ಬೋದು ಎಷ್ಟು ಎತ್ತರವಾಗಿದೆ ಅಂತ. ಇದು ನೋಡೋಕ್ಕೆ ಒಂಥರ ಫುಲ್ ಖುಷಿ ಆಗ್ತಿತ್ತು ನಮಗೆ, ತುಂಬಾ ಚೆನ್ನಾಗಿತ್ತು ವಿಗ್ರಹ ಮಾತ್ರ. ಸೊ ನೆಕ್ಸ್ಟ್ ಟೈಮ್ ಯಾವಾಗಾರು ಬಂದಾಗ ಹೋಗೋಣ ಅಂತಂದ್ಬಿಟ್ಟು ತೆಪ್ಪದಲ್ಲೂ ಸಹ ಹೋಗೋಕ್ಕಾಗಿಲ್ಲ. ನೀವು ವ್ಯೂ ಮಾತ್ರ ಮಸ್ತಾಗಿತ್ತು ನೋಡಲಿಕ್ಕೆ, ಏಕೆಂದರೆ ಸಂಜೆ ಟೈಮ್ ಬೇರೆ ಹೋಗಿದ್ದಲ್ಲ ನಾವು. ಸಂಜೆ ಹೊತ್ತು ನೀರು ಹರಿತಿರೋದು ನೋಡೋದೇ ಒಂಥರ ಫುಲ್ ಖುಷಿ ಇರುತ್ತೆ. ತುಂಬಾ ಜನ ಇದ್ದರು. ನಾವು ಈ ಟೈಮಲ್ಲಿ ಜನ ಇರಲ್ಲ ಅಂದ್ಕೊಂಡಿದ್ವಿ, ಬಟ್ ಜನ ಮಾತ್ರ ತುಂಬಾ ಇದ್ದರು. ಸರಿ ಹೊರಡೋಣ ಅಂದ್ಬಿಟ್ಟು ಹೊರಟ್ವಿ, ಏಕೆಂದರೆ ಬೆಂಗಳೂರು ರೀಚ್ ಆಗಬೇಕಿತ್ತಲ್ಲ, ಲೇಟ್ ಆಗಿಬಿಡುತ್ತೆ ಇನ್ನು ಅಂತ ಅಂದ್ಬಿಟ್ಟು ಬೇಗನೆ ಹೊರಟ್ವಿ ನಾವು ಅಲ್ಲಿಂದ. ಬಸ್ ಬೇರೆ ಪ್ರಾಬ್ಲಮ್ಸ್ ಇದೆ ತುಂಬಾ. ಇಲ್ಲಿಂದ ನಾವು ಬೆಂಗಳೂರಿಂದ ಹೊರಟಾಗ್ಲೂ ಕೂಡ ತುಂಬಾ ಡಿಲೇ ಆಗ್ತಿತ್ತು ಬಸ್ ಸಿಗೋದು. ಸೊ ಹಂಗಾಗಿ ಬೇಗ ಹೊರಟ್ವಿ. ಓಕೆ, ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಚಾನಲ್ನ ಸಪೋರ್ಟ್ ಮಾಡಿ ಅಂತ ಹೇಳ್ತಾ thank you for watching. Bye.